ಒಂದು, ಈ ಸಾರಿ ಎರಡೂ ಪಾರ್ಟಿಗಳು ಒಂದಾಗಿ ಚುನಾವಣೆ ಮಾಡಿದ್ದು, ಗೊತ್ತಾಯ್ತಾ? ಎರಡನೇದು, ನಮ್ಮ ನಿರೀಕ್ಷೆಯಂತೆ ಫಲಿತಾಂಶ ಬರಲಿಲ್ಲ, ಗೊತ್ತಾಯ್ತಲ್ಲ? ನಂಬರ್ 1. ಸಮೀಕ್ಷೆಗಳೆಲ್ಲ ಏನಂತ ಹೇಳಿದ್ದು? ಏನಂತ ಹೇಳಿದ್ವು? ಏನೇ ಸಮೀಕ್ಷೆಗಳು? ಸಮೀಕ್ಷೆಗಳು ಸುಳ್ಳಾಗಿದ್ದಾವೋ ನಿಜ ಆಗಿದ್ದಾವೋ?
ಸುಳ್ಳಾಗಿದೆ ಸುಳ್ಳಾಗಿದೆ ಬಿಡಿ ಸರ್.
ಸುಳ್ಳಾಗ್ಬಿಟ್ಟಿದ್ದಾವೆ. ಅಧಿಕಾರದಲ್ಲಿದ್ದವ್ರು ಯಾರು? ಯಾರ ಮುಖ ನೋಡ್ಕೊಂಡು ಓಟ್ ಹಾಕಿ ಅಂತ ಕೇಳ್ತಿದ್ರು? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅದಕ್ಕೆ ಮಾರಲ್ ಆಗಿ ಡಿಫೀಟ್ ಅಲ್ವಾ? ಓಲಿ Congress, ಭಾರತೀಯ ಜನತಾ ಪಕ್ಷ ಸಿಂಪಲ್ ಮೆಜಾರಿಟಿ ಬಂದಿದೆಯಾ? ಸೊ ಅದರಿಂದ ನಾವು ಗೆದ್ದುಬಿಟ್ಟಿದ್ದೀವಿ ಅಂತ ಹೇಳಕ್ ಹೋಗಲ್ಲ ನಾನು. But it's a defeat, moral defeat of the BJP, number 1.
sir, ಯಾಕೆಂದ್ರೆ CM ಮತ್ತು ಕೆಪಿಸಿ ಅಧ್ಯಕ್ಷರು ಕೂಡ ಹಳೆ ಮೈಸೂರು ಭಾಗದವರು.
ಸರ್, ಮೈಸೂರು ಮತ್ತು
ಹಳೆ ಮೈಸೂರು ಭಾಗದ CM ಮತ್ತು ಕೆಪಿಸಿ ಅಧ್ಯಕ್ಷರು ಈ ಭಾಗದಲ್ಲಿದ್ದು ಕೂಡ ನಿರೀಕ್ಷಿತ ಸ್ಥಾನಗಳನ್ನು ಗಳಿಸ್ಲಿಕ್ಕೆ ಆಗಿಲ್ಲ.
DCM
ಯಾಕೆ, ಎಲ್ಲಿ ಫೇಲ್ಯೂರ್ ಆದ್ರಿ ಅಂತ ಅನಿಸ್ತದೆ?
ಫೇಲ್ಯೂರ್ ಆಗಿಲ್ರಿ, ಒಂದೇ ಒಂದು ಗೆದ್ದಿದ್ದದು ಬೆಂಗಳೂರು ರೂರಲ್ಲು. ನಾವು 9 ಗೆದ್ದಿದ್ದೀವಿ ಈಗ.
ಆದ್ರೂ ಎರಡು ಸ್ಥಾನ ಸೋತಿದ್ದಾರೆ.
sir, CM ಮತ್ತು DCM ಇಬ್ಬರದ್ದು ಪ್ರಾಬಲ್ಯ ಕಡಿಮೆ ಸರ್ ಈ ಭಾಗದಲ್ಲಿ.
ಎಲ್ಲ ನಿಜಪ್ಪ, ನಾನು ಹೇಳ್ನಲ್ಲಯ್ಯ, ಇಬ್ಬರು ಅಲಯನ್ಸ್ ಮಾಡ್ಕೊಂಡದು ಒಂದು ಕಾರಣ, ಅದೇ ಮೇಜರ್ ಕಾರಣ ಅಲಯನ್ಸ್ ಮಾಡ್ಕೊಂಡ್ರು ಒಂದು. ಆಮೇಲೆ ನಾವು ನಿರೀಕ್ಷೆ ರೀತಿಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಈಗ ನಾವು ಮೈಸೂರಿನಲ್ಲಿ ಗೆಲ್ತೀವಿ ಅಂತ ಇದ್ದು, ಅದು ಗೆಲ್ಲಕ್ಕಾಗಲಿಲ್ಲ. ಆಮೇಲೆ ಎಂಥದ್ದು ಬೆಂಗಳೂರು ಸೆಂಟ್ರಲ್ ಗೆಲ್ತೀವಿ ಅಂತ ಹೇಳ್ತಾ ಇದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
ಲೀಡ್ ಐತಿ.
ಚಿತ್ರದುರ್ಗ ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
ಬ್ಯಾಂಗ್ಳೂರು ರೂರಲ್ಲು ಗೆಲ್ತೀನಿ.
ಸರ್, ಈಗ ನಿಮ್ಮಲ್ಲಿ ವೋಟಿಂಗ್ ಶೇರ್ ವೈಸ್ ನೋಡ್ತಾ ಹೋದ್ರೆ ಅಹಿಂದ ಜಾಸ್ತಿ ಓಟ್ಸ್ ಇದೆ. ಒಂದ್ ಕಡೆ ಲಿಂಗಾಯತ ಮತ್ತೆ ಒಕ್ಕಲಿಗ ಬೆಲ್ಟ್ ಪೂರ್ತಿ ನಿಮ್ ಕೈ ಬಿಟ್ಟಿದೆ ಅನ್ನಿಸ್ತಿಲ್ವ ಸರ್?
ಕೈ ಬಿಟ್ಟಿಲ್ರಿ, ಯಾರು ಕೈ ಬಿಟ್ಟಿಲ್ಲ ನಮ್ಮನ್ನ. ಹಂಗಿದ್ರೆ ವೋಟಿಂಗ್ ಶೇರ್ ಹೆಂಗೆ ಜಾಸ್ತಿ ಆಯ್ತಿತ್ತು? ಪರ್ಸೆಂಟೇಜ್ ಆಫ್ ವೋಟ್ ಯಾಕಪ್ಪ ಜಾಸ್ತಿ ಆಯ್ತಿತ್ತು? ವೋಟ್ ಕಡಿಮೆ ಆಗಿರೋದು ಅವ್ರಿಗೆ, ನೀ ನಮಗೆ ಪ್ರಶ್ನೆ ಜಾಸ್ತಿ ತಗೊಂಡ್ರೆ ಅವ್ರಿಗೆ ಪ್ರಶ್ನೆ ಕೇಳ್ತೀಯಲ್ಲ.
ಸರ್, CM ಮತ್ತು DCM ಇಬ್ಬರು ಮೈಸೂರು ಭಾಗದವರು.
ಇದು
ನಿಮ್ಗೆ ಈ ಭಾಗದಲ್ಲಿ ಪ್ರಾಬಲ್ಯ ಹೆಚ್ಚಿತ್ತು, ಹಂಗಾಗಿ ನೀವು ಹೆಚ್ಚಿನ ಸ್ಥಾನವನ್ನ ಗಳಿಸ್ತೀರಿ ಅಂತನೋ ವಿಶ್ವಾಸ ನಿಮ್ಮಲ್ಲಿತ್ತು. ಈಗ ಉಲ್ಟಾ ಹೆಂಗಾಯ್ತು ಸರ್?
ನಂದು ಎಲ್ಲ ಕಡೆ ಪ್ರಾಬಲ್ಯ ಇದೆ,
ಉಲ್ಟಾ ಹೆಂಗಾಯ್ತು ಸರ್ ಈಗ?
ಇಲ್ಲ ಸರ್,
ನಂದು ಎಲ್ಲ Congress ಇನ ಪ್ರಾಬಲ್ಯ ಎಲ್ಲ ಕಡೆ ಇದೆ.
ಸರ್ ಈಗ
Sir, BJP JDS.
ಹಾಗಾಗೇನೆ ವೋಟಿಂಗ್ ಶೇರ್ ಜಾಸ್ತಿ ಆಗಿರೋದು.
ಸರ್ ಈಗ ಇದು ಬೆಂಗಳೂರು ಗ್ರಾಮಾಂತರ ಸರ್.
ವೋಟಿಂಗ್ ಶೇರ್ ಜಾಸ್ತಿ ಆಗಿರೋದು ಯಾಕೆ? ನಮ್ಮ ಪ್ರಾಬಲ್ಯ ಜಾಸ್ತಿ ಇರೋದ್ರಿಂದ ಜಾಸ್ತಿ ಆಗಿರೋದು.
ಏನಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ದಿರ್ತಕ್ಕಂಥ ಮಾರ್ಜಿನು, ಡಾಕ್ಟರ್ ಮಂಜುನಾಥ್ ಗೆದ್ದಿರ್ತಕ್ಕಂಥ ಮಾರ್ಜಿನು, ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಆಂಟಿ Congress ಅಂತಕ್ಕಂಥ ಚಿತ್ರಣ ಕೊಡ್ತಾರೆ.
ಆಂಟಿ Congress ಅಲ್ರಿ, ನೀವು ನೋಡಪ್ಪ,
ಹೇಳಿ ಸರ್.
BJP ಹೋದ್ ಸಾರಿ 51.38% ತಗೊಂಡಿದ್ದು, 3.8% ತಗೊಂಡಿತ್ತು. ಈ ಸಾರಿ ಎಷ್ಟು ತಗೊಂಡಿದೆ? 46.03. ಎಷ್ಟು ಕಮ್ಮಿ ಆಯಿತು? 5.34% ಕಡಿಮೆ ಆಯ್ತಾ? ಮತ್ತೆ ಹೆಂಗೆ ಜಾಸ್ತಿ ಆಯಿತು ಅವ್ರದ್ದು ಪ್ರಾಬಲ್ಯ? ಯಾವುದೋ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಲೀಡ್ ಜಾಸ್ತಿ ಆದ ತಕ್ಷಣ ಅದು ಲೆಕ್ಕಾಚಾರ ಅಲ್ಲ. Popular votes, in terms of popular votes ನಮಗೆ ಒಟ್ಟಾರೆ ಕರ್ನಾಟಕದಲ್ಲಿ ಸೀಟ್ ಜಾಸ್ತಿ ಬಂದಿದೆ ಇಲ್ಲ ಕಳೆದ ಸಾರಿಗಿಂತ?
ಅಗ್ರಿ ಸರ್.
ಮತ್ತು ಅದನ್ನೇ, that is what I am telling.
Bengaluru ಗ್ರಾಮಾಂತರದಲ್ಲಿ ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ
ಹಾಸನ್, ಹಾಸನ್.
ಈಗ ಹಾಸನ್ ಗೆದ್ದಿದ್ದೀವಲ್ಲ, ಹಾಸನ್ ಅಲ್ಲ ಗೆದ್ದಿದ್ದೀವಿ ಸಾರ್ ಅಂತಂದ್ರೆ ಏನಪ್ಪ?
ಇಲ್ಲ, ಅದು ಗೆದ್ದಿದೆ ಸರ್.
ಸರ್ ಈಗ ಲಾಸ್ಟ್ ಟೈಮ್
ಒಬ್ಬರು ಕೇಳ್ರಿ, ಸುಮ್ಮನೆ ಎಲ್ಲರೂ ಕೇಳಕ್ಕೆ ಹೋದ್ರೆ ಹೋಗ್ಬಿಡಿ.
ಸರ್, ಈಗ ಲಾಸ್ಟ್ ಟೈಮ್ ಒಂದ್ ಸೀಟ್ ಗೆದ್ದಿತ್ತು, ಈಗ 9 ಸೀಟ್ ಗೆದ್ದಿರೋದು. ಒಂದಂದ್ರೆ 900% ಹೈಕ್ ಆಗಿರೋದು, ಅದು ಒಂದು ಭಾಗ ಸರ್. ಸಚಿವರ ಕುಟುಂಬದವ್ರಿಗೆ ಕೊಟ್ಟು ಸೀಟು ಅದು ವರ್ಕೌಟ್ ಆಗಿದೆ ಅಂತ ಅನ್ಸುತ್ತಾ? ಸಚಿವರ ಕುಟುಂಬದವ್ರು ಕೊಟ್ಟಿರೋದು ಒಂದಷ್ಟು ಕಡೆ ಗೆದ್ದಿದೆ ಅಂತ,
ಸಚಿವರು, it is not individual candidate ಅಲ್ಲಯ್ಯ, ಪಾರ್ಟಿಯ ಸಚ್ ನಮ್ಮ ವರ್ಕರ್ಸು ಪಾರ್ಟಿ, ಅದನ್ನು ಲೆಕ್ಕ ಇಟ್ಕೋಬೇಕು. ಇಂಡಿವಿಜುವಲ್ ಲೀಡರ್ಸ್ಗಳು ಮಿನಿಸ್ಟರ್ ಮಕ್ಕಳಿಗೆ ಕೊಟ್ಟಿದ್ರಿ, ಮಿನಿಸ್ಟರ್ ಹೆಂಡ್ತಿ ಕೊಟ್ಟಿದ್ರಿ, ಮಿನಿಸ್ಟ್ರಿಗೆ ಇವ್ರಿಗೆ ಕೊಟ್ಟಿದ್ರಿ ಅಂತ ಅದಲ್ಲ. That is not see, ನೀವೆಲ್ಲ ರಾಜಕೀಯ ಎಲೆಕ್ಷನ್ಗಳನ್ನ ಭಾಳ ನೋಡಿದ್ದೀರಿ ಅನ್ನೋ ಕಾಣಿಸುತ್ತೆ.
ಅದು ವರ್ಕೌಟ್ ಆಯ್ತಾ ಅಂತ?
ಎಲೆಕ್ಷನ್ ಅನಲೈಸ್ ಮಾಡೋದು ಹಿಂಗೆ, ಪರ್ಸೆಂಟೇಜ್ ಆಫ್ ವೋಟ್ಸು, ಹೆಚ್ಚು ಸ್ಥಾನಗಳು ಗೆದ್ದಿದ್ದಾರಾ ಇಲ್ವಾ. ಒಂದೊಂದು ಸಾರಿ ಪರ್ಸೆಂಟೇಜ್ ಆಫ್ ವೋಟ್ಸ್ ಜಾಸ್ತಿ ಬಂದಿರ್ತದೆ, ಸ್ಥಾನಗಳು ಕಡಿಮೆ ಬಂದಿರ್ತದೆ. ಹೋದ ಸಾರಿ ಅಸೆಂಬ್ಲಿನಲ್ಲಿ ನಮಗೆ ಜಾಸ್ತಿ ವೋಟ್ ಬಂದಿತ್ತು ಪರ್ಸೆಂಟೇಜು, ಆದರೆ ಕಡಿಮೆ ಬಂತು ಸ್ಥಾನಗಳು.
Sir, it is also one of the.